Balya. ಬಾಲ್ಯವೇ ಹಾಗೆ ಅಚ್ಚಳಿಯದ ನೆನಪುಗಳ ಅಚ್ಚರಿಯ ಕೋಶ. ಬಾಲ್ಯವೆಂದರೆ ದಿನಕ್ಕೊಂದು ಸಿಹಿ ಕಹಿ ಸುದ್ದಿಗಳ, ತಂಟೆ ಹುಡುಗಾಟದ, ದೂರು ದುಮ್ಮಾನಗಳ, ಸಂತೆ ಜಾತ್ರೆಗಳ ಸಂಭ್ರಮದ, ಗೆಳೆಯರ ನಡುವಿನ ಆಟ ಹೊಡೆದಾಟಗಳ ಚಿತ್ರ ವಿಚಿತ್ರ ನೆನಪುಗಳ ಸರಮಾಲೆ. ಬಾಲ್ಯವು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವ, ಬದುಕಿಗೆ ಬುನಾದಿಯನ್ನು ಹಾಕುವ ಒಂದು ಅಮೂಲ್ಯ ಘಟ್ಟ. ಈ ಬುನಾದಿ ಎಷ್ಟು ಭದ್ರವಾಗಿರುವುದೋ ಹಾಗೆಯೇ ನಮ್ಮ ಭವಿಷ್ಯವು ರೂಪುಗೊಳ್ಳಲು ಸಹಕಾರಿ. ಬಾಲ್ಯದ ದಿನಗಳು ಕಲಿಸುವ ಪಾಠಗಳು ಬದುಕಿನ ಕಟುದಾರಿಯನ್ನು ಎದುರಿಸುವ ಸಹ್ಯತೆಯನ್ನು ನಮಗೆ ನೀಡುತ್ತವೆ. ಬಾಳಿನುದ್ದಕ್ಕೂ ಎಚ್ಚೆತ್ತುಕೊಳ್ಳುವ, ನಮ್ಮನ್ನು ನಾವು ಅರಿಯುವ ಪ್ರಯತ್ನಶೀಲರನ್ನಾಗಿ ಮಾಡುತ್ತದೆ. ಹೀಗಾಗಿ ಬಾಲ್ಯದ ನೆನಪುಗಳು ಪ್ರತಿಯೊಬ್ಬನಲ್ಲಿಯೂ ವಿಭಿನ್ನ ಪ್ರಭಾವ, ಪರಿಣಾಮಗಳನ್ನು ಬೀರುತ್ತವೆ ಎನ್ನಬಹುದು. ನಾವು ಎಷ್ಟೇ ಬೆಳೆದು ದೊಡ್ಡವರಾದರೂ ನಮ್ಮೊಳಗೆ 'ಮಗು' ವಿನ ಗುಣ ಜೀವಂತವಾಗಿರುತ್ತದೆ. ಬಾಲ್ಯದ ಸಂಬಂಧಗಳ ಜಾಲ ಎಷ್ಟು ಆಪ್ತವಾದುದು, ಆರ್ದ್ರವಾದುದು ಎಂದರೆ, ಗಂಧದ ಕೊರಡಿನಂತೆ ಬಾಳ ಸವೆಸಿ, ನಿರ್ಮೋಹಿಯಂತೆ ಗತ್ತು ಪ್ರದರ್ಶಿಸಿದ ಅಪ್ಪ, ಗಾಣಕ್ಕೆ ಸಿಕ್ಕ ಕಬ್ಬಿನಂತೆ ಸವೆದು, ಸದಾ ಸಿಹಿಯನ್ನು ಉಣಬಡಿಸಿದ ಅವ್ವ, ಮೇಣದಂತೆ ಉರಿದು ಎಲ್ಲರಿಗೂ ಬೆಳಕಾದ ಸೋದರಿ, ತನ್ನ ಸಣ್ಣ ಪುಟ್ಟ ಆಸೆಗಳನ್ನು ಒಡಹುಟ್ಟಿದವರಿಗೆ ಮೀಸಲಾಗಿರಿಸಿ ತಂದೆಯಂತೆ ಕಾಪಾಡಿದ ಅಣ್ಣ ಹೀಗೆ ಬಾಲ್ಯದ ದಿನಗಳನ್ನು ನೆನೆದಂತೆಲ್ಲ ಕಣ್ಣಂಚು ಒದ್ದೆಯಾಗುತ್ತದೆ. ಬಹಳ ಮುಖ್ಯವಾಗಿ ಅಜ್ಜಿಯ ಕೈರುಚಿ, ಅಜ್ಜಿ ಮಾಡುತ್ತಿದ್ದ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಅಜ್ಜ ಕಲಿಸಿದ ಸೈಕಲ್ ಸವಾರಿ, ಅಜ್ಜ ಹೇಳುತ್ತಿದ್ದ ಕಥೆಗಳು, ಮೊಮ್ಮಕ್ಕಳಿಗೆ ಅವರು ತೋರುತ್ತಿದ್ದ ಮುದ್ದು ಇವೆಲ್ಲ. ಕನ್ನಡ ಭಾಷಾ ಪಠ್ಯ, B.Com. ಮೊದಲನೇ ಸೆಮಿಸ್ಟರ್. ಕ್ಷಣಗಳನ್ನು ನಾವು ಬೆಳೆದ ಮೇಲೆ ನೆನೆಸಿಕೊಂಡಾಗ ಮೈಮನಗಳು ಪುಳಕಗೊಳ್ಳುತ್ತವೆ. ಶಾಲಾ ದಿನಗಳ ಕಲಿಕೆಯು ಭವಿಷ್ಯಕ್ಕೆ ಸುಂದರ ತಳಹದಿಯನ್ನು ನಿರ್ಮಿಸುತ್ತದೆ. ಪ್ರಸ್ತುತ ವಿಭಾಗದಲ್ಲಿ ಸಂಕಲಿಸಿರುವ ಲೇಖನಗಳು ಬಾಲ್ಯದ ವಿವಿಧ ಆಕಸ್ಮಿಕ ಘಟನೆಗಳು, ಬಾಲ್ಯದಲ್ಲಿ ಕಂಡ ಸುಖ ದುಃಖಗಳು, ಇತರರಿಂದ ಕಲಿತ ಉತ್ತಮ ಗುಣಗಳು ದಾಖಲಿಸುತ್ತವೆ. ಮೊದಲಾದ ಸಂಗತಿಗಳನ್ನು ದಾಖಲಿಸುತ್ತವೆ.